ನಮಸ್ಕಾರ ಸ್ನೇಹಿತರೆ, ಕೆಲವು ವರ್ಷಗಳ ಮೊದಲು ಸ್ವಲ್ಪ ಜನ ಟೂರಿಸ್ಟು, ವಿದ್ಯಾರ್ಥಿಗಳು ಪ್ರಪಂಚದ ಬೇರೆ ಬೇರೆ ಭಾಗಗಳಿಂದ ಬಂದಿದ್ದರು. ಹೀಗೆ ನನ್ನ ಜೊತೆ ಮಾತಾಡ್ತಾ ಇದ್ರು. ಒಂದು ಸಣ್ಣ ಡಿಸ್ಕಷನ್ನು ಏನಪ್ಪ ಅಂತಂದರೆ, ಸ್ಪಿರಿಚುಯಾಲಿಟಿನ ಡಿಫೈನ್ ಮಾಡೋದು ಹೆಂಗೆ, ಆಧ್ಯಾತ್ಮಿಕತೆಯನ್ನು ಅದರ ಡೆಫಿನಿಷನ್ ಏನು, ಆಧ್ಯಾತ್ಮಿಕತೆ ಅಂದರೆ ಏನು, ಅದನ್ನು ನಾವು ತಿಳಿಸೋದು ಹೆಂಗೆ. ಸರಿ, ತುಂಬ ಪ್ರಶ್ನೆ ಕೇಳಿದ್ರು, ಒಬ್ಬೊಬ್ಬರು ಒಂದೊಂದು ಡೆಫಿನೇಷನ್ ಕೊಡ್ತಾಯಿದ್ರು. ಸ್ಪಿರಿಚುಯಾಲಿಟಿ ಹೆಂಗಿರುತ್ತೆ, ಅಧ್ಯಾತ್ಮ ಅಂದರೆ ಇದು, ಆಧ್ಯಾತ್ಮಿಕತೆ ಅಂದರೆ ಇದು, ಅದರ ಡೆಫಿನಿಷನ್ಗಳು, ಮೆಡಿಟೇಷನ್ ಮಾಡುವಾಗ ಹಂಗಾಗತ್ತೆ ಹಿಂಗಾಗತ್ತೆ, ಹಿಂಗೆ ಮಾತುಕತೆ. ಸರಿ, ನಾನೇನು ಮಾಡಿದೆ, ಒಂದು ನಿಮಿಷ ಇರಿ, ಒಂದು ಎಕ್ಸಾಂಪಲ್ ಕೊಡೋಣ ಅಂತ ಅಂದ್ಬಿಟ್ಟು ಹೇಳಿದೆ. ಎಲ್ಲರೂ ಖುಷಿ ಆಯಿತು. ಏನಪ್ಪ ಎಕ್ಸಾಂಪಲ್ ಅಂದರೆ, ನಾನು ಹೇಳಿದೆ ಅವ್ರಿಗೆ, ಎಲ್ಲರಿಗೂ ಮೈಸೂರು ಗೊತ್ತಾ? ಗೊತ್ತು ಅಂದರು. ಸರಿ, ಆ ಮೈಸೂರಿನಲ್ಲಿ ಒಂದು ಬಹಳ ಒಳ್ಳೆ ಸ್ವೀಟ್ ಇದೆ, ಏನಪ್ಪ ಅಂದರೆ ಮೈಸೂರು ಪಾಕ್ ಅಂತ, ಕೇಳಿದ್ದೀರಾ ಅಂತ ಕೇಳಿದೆ. ಹೌದೌದು ಕೇಳಿದ್ದೀವಿ ಅಂದರು ಕೆಲವರು. ಸರಿ, ನಾನೇನು ಮಾಡಿದೆ, ಹಾಗಿದ್ರೆ ಆ ಮೈಸೂರು ಪಾಕನ್ನು ಹೇಗೆ ತಯಾರಿಸ್ತಾರೆ ಅಂತ ಫುಲ್ ಹೇಳ್ತೀನಿ ಕೇಳಿ ಅಂತ ಅಂದ್ಬಿಟ್ಟು ಒಂದು ಒಂದು ಸಣ್ಣ ಸೆಷನ್ನು, ಅಂದರೆ ಮೈಸೂರು ಪಾಕಿಗೆ ಏನೇನು ವಸ್ತುಗಳು ಹಾಕಬೇಕು, ಇಂಗ್ರೀಡಿಯೆಂಟ್ಸು, ಅದನ್ನು ಯಾವ ಟೆಂಪ್ರೇಚರಲ್ಲಿ ಕುದಿಸ್ಬೇಕು, ಪಾಕ ಹೆಂಗೆ ತೆಗಿಬೇಕು, ತುಪ್ಪ ಎಷ್ಟು ಹಾಕಬೇಕು, ನೋಡೋಕೆ ಹೆಂಗಿರುತ್ತೆ, ಯಾವ ಥರ ಪೀಸ್ ಮಾಡಬೇಕು, ಅದರ ಸೈಜ್ ಏನು, ಎಲ್ಲ ಡ್ರಾಯಿಂಗ್ ಎಲ್ಲ ಬರೆದು ಫುಲ್ ಎಕ್ಸ್ಪ್ಲೈನ್ ಮಾಡಿಬಿಟ್ಟೆ. ಎಕ್ಸ್ಪ್ಲೈನ್ ಮಾಡಿ ಕೇಳಿದೆ, ಎಲ್ಲರಿಗೂ ಅರ್ಥ ಆಯ್ತಾ ಮೈಸೂರು ಪಾಕ್ ಅಂದರೆ ಏನು ಅಂತ? ಎಲ್ಲರೂ ಹೋ ಅರ್ಥ ಆಯ್ತು ಅರ್ಥ ಆಯ್ತು ಅಂದರು. ಹಾಗಾದರೆ ಹೇಳಿ, ನಿಮಗೆಲ್ಲ ಮೈಸೂರು ಪಾಕ್ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತಾನೆ, ಹಾಗಾದರೆ ಹೇಳಿ ಅದರ ಟೇಸ್ಟ್ ಹೆಂಗಿರುತ್ತೆ ಹೇಳಿ ನೋಡೋಣ. ಸರಿ, ಕೆಲವರು ಅದು ಸ್ವೀಟ್ ಅಲ್ವಾ ಅಂದರೆ, ಇಲ್ಲ ಇಲ್ಲಪ್ಪ ಮೈಸೂರು ಪಾಕ್ ಬರೀ ಸ್ವೀಟ್ ಅಲ್ಲ, ಇನ್ನೂ ಚೆನ್ನಾಗಿರುತ್ತೆ. ಸರಿ, ಹಿಂಗೆ ಸ್ವಲ್ಪ ಹೊತ್ತು ಅದು ಹಂಗಿರುತ್ತೆ ಹಿಂಗಿರುತ್ತೆ ಅಂದರು. ಒಬ್ಬರು ಹೇಳಿದ್ರು, ಸರ್ ಮೈಸೂರು ಪಾಕನ್ನ ಟೇಸ್ಟೇ ಮಾಡಿದೆ ಹೆಂಗೆ ಹೇಳೋಕ್ಕಾಗತ್ತೆ ನಾನು? ಆಮೇಲೆ ಒಬ್ಬೊಬ್ರಿಗೂ ಒಂದೊಂದು ಥರ ಟೇಸ್ಟ್ ಸಿಗ್ಬೋದಲ್ಲ ಅದು, ಆದ್ದರಿಂದ ಮೈಸೂರು ಪಾಕ್ ಮಾಡೋದು ಹೆಂಗೆ ಅಂತ ಗೊತ್ತಾದ ತಕ್ಷಣ ಅದರ ಟೇಸ್ಟ್ ಗೊತ್ತಿರಬೇಕು ಅಂತೇನಿಲ್ಲ ಅಲ್ಲ, ಟೇಸ್ಟ್ ಗೊತ್ತಾಗಬೇಕು ಅಂದರೆ ಅದು ತಿನ್ನಬೇಕು, ಆಮೇಲೆ ಒಬ್ಬೊಬ್ರಿಗೂ ಒಂದೊಂದು ಥರ ಟೇಸ್ಟ್ ಸಿಗ್ಬೋದು ಅದು ಅಂತ ಅಂದರು. ನಾನಂದೆ, ಈಗ ಅರ್ಥ ಆಯ್ತಾ, ಸ್ಪಿರಿಚುಯಾಲಿಟಿನೂ ಇಷ್ಟೇ. ನಮ್ಮ ಆಧ್ಯಾತ್ಮಿಕತೆ ಇದೆಯಲ್ಲ, ಸ್ಪಿರಿಚುಯಾಲಿಟಿ, ಅದು ತುಂಬ ಪರ್ಸನಲ್ಲು. ಅದರ ಬಗ್ಗೆ ನಾವು ಹೆಚ್ಚು ಮಾತಾಡಿದಷ್ಟು ಹೆಚ್ಚು ಕನ್ಫ್ಯೂಸ್ ಆಗ್ತೀವಿ ಅಷ್ಟೇ. ಅದನ್ನು ಬರೀ ಅನುಭವಿಸ್ಬೇಕು ಅಷ್ಟೆ. ಆದ್ದರಿಂದ ನಮ್ಮನ್ನು ನಾವು ತಿಳ್ಕೊಳ್ಳೋ ಪ್ರಯತ್ನ ಬೇರೆ ಬೇರೆಯವ್ರಿಗೂ ಬೇರೆ ಬೇರೆ ರೀತಿ ಇರುತ್ತೆ. ಆದ್ದರಿಂದ ಆ ಸ್ಪಿರಿಚುಯಾಲಿಟಿಗೆ ಡೆಫಿನಿಷನ್ ಕೊಡೋಕ್ಕೆ ಪ್ರಯತ್ನ ಮಾಡೋದನ್ನು ನಿಲ್ಲಿಸಿ, ಸ್ಪಿರಿಚುಯಾಲಿಟಿಯನ್ನು ಪ್ರಾಕ್ಟೀಸ್ ಮಾಡಿ, ಆಧ್ಯಾತ್ಮಿಕತೆಯನ್ನು ಅನುಭವಿಸಿ ಅಷ್ಟೇ ಅಂತ ಹೇಳಿದೆ. ತುಂಬ ಜನಕ್ಕಿದು ಸಂತೋಷ ಆಯಿತು ಅಲ್ವಾ ಸ್ನೇಹಿತರೆ? ನಿಮಗೆ ಏನು ಅನ್ನಿಸ್ತು ತಿಳಿಸಿ ಅಲ್ವಾ? ಚೆನ್ನಾಗಿದೆ ಅಲ್ಲ? Thank you so much for listening. Thank you. ನಮಸ್ತೆ.